ಗೌಡ್ರ ಮನೆ ಊಟ ಕಹ ಅಂದರೆ ಊರು ತುಂಬ ಹೈ ಅಂತ ಹೇಳ್ಬೋದು. ಹೊಸ್ದಾಗಿ ಪರಿಚಯಿಸುತ್ತಿದ್ದೇವೆ muttan ಬೀಗರೂಟ. ನೋಡಿ, ಇಲ್ಲಿ ಮಜಾ ಕೊಟ್ಟಿದ್ದಂದರೆ ಇದು ಅಪ್ಪು ತವಾ ರೋಸ್ಟ್. ಯಡಿಯೂರಪ್ಪನವ್ರು ಇಲ್ಲೇ ಬಂದು ಕೂರ್ತಾ ಇದ್ದಿದ್ದು ಅನ್ಸುತ್ತೆ. ಇದು ಕೆಂಡ ಸಂಪಿಗೆ, ಸೂರ್ಯ ಅವ್ರದ್ದು ಡೈರೆಕ್ಷನಲ್ಲಿ ಬಂತಲ್ಲ. ಏನು ಫುಲ್ ಚೇಂಜ್ ಆಗ್ಬಿಟ್ಟಿದ್ಯಾ ನೋಡು, ತಿಂದು ಹೆಂಗಿದೆ ಹೇಳು. ಚೆನ್ನಾಗಿದ್ಯಾ?
ಖಾರ ಗುರು.
ಜೋಪಾನಪ್ಪ, ಅದು ಕಳ್ಬೇಕಾದ್ರೆ ಪರವಾಗಿಲ್ಲ, ನೀನಾ ಬೇಡ. ಗೌಡ್ರು ಮನೆಯಲ್ಲಿ ರಸಂನ ಕುಡಿಲೇಬೇಕು. ಕೈಮಾ ತಗೊಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಮಾಡ್ತಾ ಇದ್ದಾನೆ.
ಟ್ರೈ ಮಾಡು.
ಆಯ್ತು, ನೀನು ನನ್ನ ಮಗ ಬಿಟ್ರೆ ಮುದ್ದೆ ಕಾಫಿ ಎಲ್ಲ ಒಟ್ಟಿಗೆ ತಿನ್ಬಿಡ್ತಾನೆ. ಗೌಡ್ರ ಮನೆ ಊಟ ಕಹ ಅಂದರೆ ಊರು ತುಂಬ ಹೈ ಅಂತ ಹೇಳ್ಬೋದು. ಅಷ್ಟು ಫೇಮಸ್ ಆಗ್ಬಿಟ್ಟಿದ್ದಾವೆ ಗೌಡ್ರ ಮನೆ ಹೋಟ್ಲುಗಳು ಅಂತ ಅಂದರೆ. ಬೆಂಗಳೂರಲ್ಲಿ ನೀವು ಗೌಡ್ರ ಮನೆ ಅಂತ ಗೌಡ್ರ ಮನೆ ಗೌಡ್ರ ಮನೆ ಗೌಡ್ರ ಮನೆ ಎಲ್ಲೋದ್ರೂ ಗೌಡ್ರ ಮನೆ ಅಂತಲೇ ಇರ್ತವೆ. ಅದರಲ್ಲಿ ನನಗೆ ಒಂದು ತುಂಬ ಇಷ್ಟವಾದಿದ್ದು ಇದು. ಏನೋ ಒಂದು 10-15 ವರ್ಷದಿಂದಲೂ ನಾನು ತಿಂತಾಯಿದ್ದೀನಿ ಇಲ್ಲಿ. ನಿಮಗೆ ಸಿನ್ಸ್ 2001 ಇದೆ ಇದು ಗೌಡ್ರು ಮುದ್ದೆ ಮನೆ ಅಂತ. ಇದ್ರ ಸ್ಪೆಷಾಲಿಟಿನೇ ಬೇರೆ ಇದೆ. ಅನ್ನ ಪರಬ್ರಹ್ಮ ಸ್ವರೂಪ, ಅದು ಎಲ್ಲ ಜಾತಿಯವರ ಪರಿಶ್ರಮದಿಂದ ನಿನ್ನ ತಟ್ಟೆವರೆಗೂ ಬಂದಿದೆ. ಪ್ರತಿಯೊಂದರಲ್ಲೂ ಜಾತಿ ಹುಡುಕುವ ಭಾವನೆ ನಿನ್ನದಿದ್ದಲ್ಲಿ ಅನ್ನದ ಒಂದು ಅಗುಳು ಮುಟ್ಟುವ ಹಕ್ಕು ನಿನಗಿಲ್ಲ. ಎಲ್ಲ ಜಾತಿ ಜಾತಿ ಅನ್ಕೊಬಿಟ್ಟು ಇದು ಮಾಡ್ಕೊಂಡ್ರೆ ನಿಮಗೆ ಆ ಯೋಗ್ಯತೆನೂ ಇಲ್ಲ ಅನ್ನ ತಿನ್ನೋಕ್ಕೆ. ಯಾಕಂದರೆ ಎಲ್ಲರೂ ರೈತರು ಯಾವ ಜಾತಿ ಅಂತ ಹೇಳೋಕ್ಕಲ್ಲ, ರೈತರು ಎಲ್ಲ ಜಾತಿಲೂ ಇದ್ದಾರೆ. ಹಾಂ ನೋಡಿ, ಇದೊಂಥರ ಫಿಲ್ಮಿ ಪ್ರಪಂಚ ಇದ್ದಂಗಿದೆ ನೋಡಿ. ಚಿಕನ್ ಬೀಗ್ರೂಟ ಅಂತ ಇದೆ, ಹೊಸ್ದಾಗಿ ಪರಿಚಯಿಸುತ್ತಿದ್ದೇವೆ muttan ಬೀಗ್ರೂಟ. ನೋಡಿ, ಇಲ್ಲಿ ಮಜಾ ಕೊಟ್ಟಿದ್ದಂದರೆ ಇದು ಅಪ್ಪು ತವಾ ರೋಸ್ಟ್. ಏನಪ್ಪ ಹೋಟೆಲ್ ಮುಂದ್ಗಡೆ ಸಿನಿಮಾ ಪೋಸ್ಟರ್ ಇದೆ ಅಂತಂತಂದರೆ ನಿಮಗೆಲ್ಲ ಇವ್ರ ಬಗ್ಗೆ ತಿಳಿಸ್ಬೇಕು ಅಂತಂದರೆ, ಈ ಹೋಟೆಲ್ ಮಾಲೀಕರು ಕೆಂಡ ಸಂಪಿಗೆಯಲ್ಲಿ ವರ್ಕ್ ಮಾಡಿದವರು, ಸೂರ್ಯ ಡೈರೆಕ್ಟರ್ ಇದಾರಲ್ಲ, ಅವ್ರದ್ದು ಭಾರಿ ಕ್ಲೋಸ್ ಫ್ರೆಂಡು. ಯಡಿಯೂರಪ್ಪನವ್ರು ಇಲ್ಲೇ ಬಂದು ಕೂರ್ತಾ ಇದ್ದಿದ್ದು ಅನ್ಸುತ್ತೆ. ಅಲ್ಲಿ ನೋಡಿ, DK Shivakumar ಅವ್ರದ್ದು ಆ ಕಡೆ ಕೌಂಟ್ರು, ಈ ಕಡೆ HD Kumaraswamy. ಏನು ಇಲ್ಲೇ ಎಲ್ಲರೂ ಕೂತ್ಕೊಬಿಟ್ಟು ಇದು ಮಾಡ್ತಾ ಇರ್ತಾರೆ. ಏನು ಅಂದರೆ ಆ ಕಡೆ ಸೈಡ್ ಅವ್ರು ಕೂತ್ಕೊಂಡು ಪಾರ್ಟಿ ಮಾಡ್ಕೊಂಡು ಇಡೀ ಕರ್ನಾಟಕ ನಡೆಸ್ತಾರೆ, ಇಲ್ಲಿ HD Kumaraswamy ಕೂರ್ತಾರೆ ಅಂತ. ಇದೆಲ್ಲ ಕೌಂಟ್ರುಗಳು ಸಖತ್ತಾಗಿದೆ, ಒಳ್ಳೆ ವಿಚಿತ್ರವಾಗಿ ವಿನೂತನವಾಗಿ ಕಾನ್ಸೆಪ್ಟ್ಗಳಿದ್ದಾವೆ. ಎಲ್ಲ ಫ್ಯಾಮಿಲಿಗಳೆಲ್ಲ ಬರ್ಬೋದು. ಇಲ್ಲಿ ಇವರು ಯಾವ್ಯಾವ ಸೊಪ್ಪುಗಳು, ಇದು ಎಲ್ಲ ಕಾಡಲ್ಲಿ ಸೊಪ್ಪುಗಳು ತಂದಿರೋದು, ಎಲ್ಲೆಲ್ಲಿ ತಂದಿದ್ದೀವಿ ಅನ್ನೋದು ಎಲ್ಲವೂ ಇಲ್ಲಿ ಡೀಟೇಲಿಂಗಾಗಿ ಹೇಳ್ಬಿಟ್ಟವ್ರೆ. Mutton from Bannur mutton stall, ಹಿಂಗೆ ಇಂತಿಂಥ ಜಾಗದಲ್ಲೇ ತಗೊಬಂದಿರೋದು ಅಂತ. ಯಾಕಂದರೆ ಈಗ ಗೊತ್ತಲ್ಲ, ಇವತ್ತಿನ ಕಾಲದಲ್ಲಿ ನಾಯಿ ಮಟನ್ ಅವು ಇವು ಅಂತೆಲ್ಲ ಹಾಕ್ಬಿಡ್ತಾರೆ ಅಂದ್ಬಿಟ್ಟು.
ಒಳಕ್ಕೆ ಹೋಗೋಣಂತೆ. ಹಾಂ, ಏನೇನಿದೆ?
ಮಟನ್ ನಲ್ಲಿ ಮೂಳೆ ಸ್ಪೆಷಲ್ ಐಟಮ್ ಬಂದು ಮಟನ್ ನಲ್ಲಿ ಮೂಳೆ, ಮಟನ್ ಕರೇಲ, mutton ಧೂಮ್ ತವ roast, mutton tawa roast, mutton dry, mutton chops, mutton fry, ಬೋಟಿ, ಕೈಮಾ ಗೊಜ್ಜು, ಸ್ಪೇರ್ ಪಾರ್ಟ್ಸು, ಚಿಕನ್ ನಾಟಿ ಕೋಳಿ ಬಿರಿಯಾನಿ ಇದೆ, ತತ್ತಿ ಇದೆ, chicken fry, chilli chicken chops, kebab, lollipop, chicken keema vada, chicken ಕೆಂಡ ಸಂಪಿಗೆ, ಬೋನ್ಲೆಸ್ ತವ ರೋಸ್ಟು, ಚಿಕನ್ ಚಿಕನ್ ತವ ರೋಸ್ಟು, ಬೋನ್ಲೆಸ್ ಪೀಸು, ಚಿಕನ್ ಕೈಮಾ ವಡೆ ಇದೆ, ಚಿಕನ್ ರಾಯಚೂರು ಡ್ರೈ ಇದೆ, ಚಿಕನ್ ನಾಟಿ ಕೋಳಿ ನಾಟಿ ಖಾರ ಇರುತ್ತೆ ಮೀಡಿಯಮ್, ಚಿಕನ್ ನಾಟಿ ಕೋಳಿ ಸೂಪ್ ಇದೆ, ಮಟನ್ ಕಾಲು ಸೂಪ್ ಇದೆ, ಎಲ್ಲ ಇರುತ್ತೆ ಸರ್.
ಹಾಂ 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 ಹಾಂ. ಓ ಓ, ಕೆಂಡ ಸಂಪಿಗೆ ಏನದು? ಹೌದಾ? ಓಕೆ ಓಕೆ. ಹಾಂ ಹಾಂ ಹಾಂ. ಯಾರು ಖಾರನಾ? ರಾಯ್. ಹಾಂ ಹಾಂ ಹಾಂ. ಹ್ಞೂ. ಅಯ್ಯೋ, ಇಷ್ಟೊಂದು ಇರೋದ್ರಿಂದ ನಾನು ಇಷ್ಟೊಂದು ತಿನ್ನೋಕ್ಕಾಗಲ್ಲ. ನನಗೆ ಇಲ್ಲಿ ಕೈಮಾ ಗೊಜ್ಜು ತುಂಬ ಇಷ್ಟ. ಅವರೆಕಾಳು ಹಾಕಿ ಗೊಜ್ಜು ಮಾಡ್ತೀರ?
ಇಲ್ಲ ಸರ್, ಬಟಾಣಿ.
ಬಟಾಣಿ ಹಾಕಿ ಮಾಡ್ತಿದ್ದೀರಾ? ಓಕೆ ಓಕೆ.
ಸೀಸನ್ ಯಾವ ಸೀಸನ್ ಬರುತ್ತೋ ಆ ಸೀಸನ್ ಐಟಮ್ ಹಾಕಿ ಮಾಡ್ತೀವಿ.
ಹೌದಾ? ಓಕೆ. ನಂಗೆ ಕೈಮಾ ಗೊಜ್ಜು ಒಂದು, ಅದಾದಮೇಲೆ ಇನ್ನೊಂದು ಕೆಂಡ ಸಂಪಿಗೆ ಬೋನ್ಲೆಸ್ ಅಂತ ತವಾ ರೋಸ್ಟ್.
ಬೋನ್ಲೆಸ್ ತವ ರೋಸ್ಟು ಸಾಫ್ಟಾಗಿರುತ್ತೆ, ಖಾರ ಇರಲ್ಲ, ಚೆನ್ನಾಗಿರುತ್ತೆ.
ಹಾಂ, ಒಂದು ಕೆಂಡ ಸಂಪಿಗೆ ಕೊಡಿ.
ಹಾಂ,
ಇದೊಂದು ಕೊಡಿ, ಕೈಮಾ ಗೊಜ್ಜು ಕೊಡಿ. ಇದು ಕೆಂಡ ಸಂಪಿಗೆ ಸೂರ್ಯ ಅವ್ರದ್ದು ಡೈರೆಕ್ಷನಲ್ಲಿ ಬಂತಲ್ಲ ಅವಾಗ. ಇದು ಕೆಂಡ ಸಂಪಿಗೆ ಏನು ಸೂರ್ಯ ಅವ್ರ ಡೈರೆಕ್ಷನ್ ಆದಮೇಲೆ ಇಟ್ಟಿರೋದು ಇದು. ಅವರು ಇದರಲ್ಲಿ ಈ ಓನರು ಅವ್ರ ಜೊತೆ ವರ್ಕ್ ಮಾಡಿದ್ದಾರೆ, ಪೊಲೀಸ್ ಆಗಿದ್ದಾರಲ್ಲ ಅವರೇನೆ. ಸೊ ಇದನ್ನು ಕೆಂಡ ಸಂಪಿಗೆ, ಇದನ್ನು ತಿನ್ಕೊಂಡೆ ಕೆಂಡ ಸಂಪಿಗೆ ಬರೆದಿರೋದು. ತವಾ ರೋಸ್ಟು ಚೆನ್ನಾಗಿದೆ. ಕೆಂಡ ಸಂಪಿಗೆ ಅಂದರೆ ಚಿಕನ್ನ ತವಾ ಮೇಲೆ ಹಾಕ್ಬಿಟ್ಟು ಇದು ಮಾಡೋದು. ಸೇಮ್ ಟೇಸ್ಟು, ತುಂಬ ವರ್ಷಗಳಿಂದ ಸೇಮ್ ಟೇಸ್ಟ್ ತಿಂತಾಯಿದ್ದೀನಿ. ಏನು ಫುಲ್ ಚೇಂಜ್ ಆಗ್ಬಿಟ್ಟಿದ್ಯಾ? ಹಾಂ ಅಪ್ಪ, ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ, ನೀನೇ ಮಜಾ ಮಾಡು.
ಏನೋ ಮಾಡ್ಬೇಕಲ್ಲಪ್ಪ, ಮತ್ತೇನು ತರಿಸ್ದೆ? ಕ್ಯಾಮ್ರಾದಲ್ಲಿ ಮಾತ್ರ
ಏ ಇಲ್ಲಪ್ಪ.
ಏನು ಕಮೆಂಟ್ರಿ ಅಂತ ನಾವು.
ಸರಿ, ಕೈಮಾ ಗೊತ್ತು ತರಿಸಿದ್ದೀನಿ, ಕೆಂಡ ಸಂಪಿಗೆ ಮತ್ತು ರಾಯಚೂರು.
ಕೆಂಡ ಸಂಪಿಗೆ
ನಮ್ಮ ರಾಯಚೂರು ಅವ್ರದ್ದು ಖಾರ ಜಾಸ್ತಿ ಅಲ್ವಾ, ಹಂಗಾಗಿ ಇದು ಕೆಂಡ ಸಂಪಿಗೆ.
ಏನಿದು?
ರಾಯಚೂರು ಅದೇನೋ ಡ್ರೈ. ನೋಡು, ತಿಂದು ಹೆಂಗಿದೆ ಹೇಳು.
ಹ್ಮ್ ಖಾರ ಗುರು.
ಚೆನ್ನಾಗಿದೆಯಾ? ಮತ್ತು ರಾಯಚೂರು ಅಂದ್ರೆ ಹೆಂಗೆ ತಿಗ ಉರಿಬೇಕು, ಆ ಮಟ್ಟಕ್ಕೆ ಖಾರ ಹಾಕ್ತಾರೆ.
ಶಿವ,
ಹ್ಞೂ ಹ್ಞೂ ಹಿಂಡು ಹಿಂಡು ಹಿಂಡು, ಹುಳಿ ಹಿಂಡದ್ರಲ್ಲಿ ಫೇಮಸ್ ನೀನು.
ನಿಂಬೆಹಣ್ಣು ಕೊಡ್ರಪ್ಪ.
ಹಾಂ, ತಿನ್ನು ತಿನ್ನು. ಆಹಾ.
ಈರುಳ್ಳಿ.
ತಗೊಳಪ್ಪ. ಹ್ಞೂ
ಈಗ ಸಖತ್ತಾಗಿದೆ.
ಈಗ ತಗ, ಈಗ ಒಂದು ಹಾಕೊಂಡು ಖುಷಿಯಾಗಿ ತೇಲಾಡ್ಕೊಂಡು ಜಾಲಿ ಜಾಲಿ. ಏನೋ ಬೆಕ್ತಂದ ಏನಕ್ಕೆ?
ಆರ್ತಿಗೆ ಅಂತ.
ಹೌದಾ? ಅಪಾರ್ಟ್ಮೆಂಟಲ್ಲಿ ಅದೆಲ್ಲ ಇಟ್ಕೋಬೋದಾ? ಪಕ್ಕದ ಮನೆಗೆ ಹೋದ್ರೆ
ತಲೆ ಮೇಲೆ ಹೊಡೆದು ಎರಡಕ್ಕೆ ಬರೋದಷ್ಟೆ.
ನೀನು ಡೈಲಿ ನೀನೇ ಕಳಿಸ್ಬಿಟ್ರೆ ಪಕ್ಕದ ಮನೆಗೆ ಹೋಗಬೇಕು ಅಂತ. ಕಳ್ಳನ ಮಗ ಬೆಕ್ಕು ಬಂತ ಇದೆ, ನಾನು ಬರಲ್ಲ ಅಂತೀ. ಜೋಪಾನಪ್ಪ, ಅದು ಕಳ್ಬೇಕಾದ್ರೆ ಪರವಾಗಿಲ್ಲ, ನೀನಾ ಬೇಡ. ಹೆಂಗಾಯ್ತು?
ಕಿಕ್ಕು
ಅಲ್ಲ, ಇಲ್ಲ ಅದೊಂದು ತಗೊಳ್ಳೇಬೇಕು, ಒಂದು ಸಣ್ಣದಾಗಾದ್ರು. ಗೌಡ್ರು ಮನೇಲಿ ರಸಂನ ಕುಡಿಲೇಬೇಕು.
ಟ್ರೈ ಮಾಡು,
ಕೈಮ ತಗೊಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಮಾಡ್ತಾ ಇದ್ದಾನೆ.
ಟ್ರೈ ಮಾಡು,
ಆಯ್ತು, ನೀನು ನನ್ನ ಮಗ ಬಿಟ್ರೆ ಮುದ್ದೆ ಕಾಫಿ ಎಲ್ಲ ಒಟ್ಟಿಗೆ ತಿನ್ಬಿಡ್ತಾನೆ. ಥೂ, ಏಯ್ ಛೀ, ಏ ಹೋಗಲು ನಿನ್ನ ದಮ್ಮಯ್ಯಪ್ಪ, ನಾನು ಇಂಥವೆಲ್ಲ ಅಲ್ಕ ಕೆಲಸ ಮಾಡೋದೇ ಇಲ್ಲ.
ಟ್ರೈ ಮಾಡಪ್ಪ, ಟ್ರೈ ಮಾಡ, ಟ್ರೈ ಮಾಡು ಗುರು, ಟ್ರೈ ಮಾಡು, ಟ್ರೈ ಮಾಡು.
ನಿಮಗೆ ಈ ಯಾವ್ದ್ಯಾವ ಜಾಗಕ್ಕೆ ಯಾವ್ದೇನು ಹಾಕ್ಬೇಕು ಅವನ್ನೇ ಹಾಕ್ಬೇಕು.
ಮುಚ್ಚು, ಚೆನ್ನಾಗಿದೆ.
ಹಿಂಗೆ ಅವು ಇವು ಎಲ್ಲ ಮಿಕ್ಸ್ ಎಲ್ಲ ಹೊಡಿಬಾರ್ದು ನನಗೆ. ಬಟ್ ಏನೋ ಆ ನನ್ನ ಮಂಗ ಟೇಸ್ಟು ನನಗೆ ಅವೆಲ್ಲ ಇಲ್ಲ.